ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ರಾಜ್ಯ ಸರ್ಕಾರದ ಕಡೆಯಿಂದ ಮನೆ ಇಲ್ಲದಂತವರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ಈ ಒಂದು ಯೋಜನೆ ಮೂಲಕ ಉಚಿತವಾದಂತಹ ಮನೆಗಳನ್ನ ಪಡೆದುಕೊಳ್ಳಬಹುದು. ಮನೆ ಇಲ್ಲದಂಥವರು, ಬಾಡಿಗೆ ಮನೆಯಲ್ಲಿ ಇರುವಂತವರು, ಖಾಲಿ ಜಾಗ ಇದ್ದು ಮನೆಯನ್ನ ಕಟ್ಟಿಕೊಳ್ಳಕ್ಕೆ ಆಗದೆ ಇರುವಂತವರು ತಪ್ಪದೇ ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಯಾಕಂದ್ರೆ ನೀವು ಯಾವುದೇ 1 ರೂಪಾಯಿ ಹಣವನ್ನ ಖರ್ಚು ಮಾಡದೆ ರಾಜ್ಯ ಸರ್ಕಾರದ ಯೋಜನೆ ಮೂಲಕ ಉಚಿತವಾದಂತ ಮನೆಗಳನ್ನ ಪಡೆದುಕೊಳ್ಬಹುದು. ನಿಮ್ಮ ಖಾಲಿ ಜಾಗದಲ್ಲಿ 1 ರೂಪಾಯಿ ಖರ್ಚು ಮಾಡದೇನೆ ರಾಜ್ಯ ಸರ್ಕಾರದ ಹಣದಿಂದ ಮನೆಯನ್ನ ಕಟ್ಟಿಸ್ಕೊಳ್ಬಹುದು. ಬನ್ನಿ ಸ್ನೇಹಿತರೆ, ಈ ಒಂದು ಹೊಸ ಅಪ್ಡೇಟ್ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಿಮಗಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು. ರಾಜ್ಯದ ಜನತೆಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ರಾಜ್ಯ ಸರ್ಕಾರದ ಯೋಜನೆ ಮೂಲಕ ಉಚಿತವಾದಂತಹ ಮನೆಗಳನ್ನ ಪಡೆದುಕೊಳ್ಬಹುದು. ಅಂದ್ರೆ ವಸತಿ ಸಚಿವರಾದಂತಹ ಜಮೀರ್ ಅಹಮದ್ ಅವರು ನಿನ್ನೆ ತಾನೇ ಮಾಧ್ಯಮದ ಒಂದು ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ್ರು. ಅಂದ್ರೆ ರಾಜ್ಯ ಸರ್ಕಾರದ ಯೋಜನೆ ಮೂಲಕ ಯಾವುದೇ 1 ರೂಪಾಯಿ ಹಣವನ್ನ ಜನರು ಖರ್ಚು ಮಾಡದೆ ಉಚಿತವಾದಂತಹ ಮನೆಗಳನ್ನ ಪಡೆದುಕೊಳ್ಬಹುದು ಅಂತ ಮಾಹಿತಿಯನ್ನ ಅವರು ತಿಳಿಸಿದ್ರು. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ರಾಜ್ಯ ಸರ್ಕಾರದ ಕಡೆಯಿಂದ ವಸತಿ ಯೋಜನೆಗಳು ಹಲವಾರು ಇವೆ. ಅದರಲ್ಲಿ ಕೇವಲ ಸಬ್ಸಿಡಿ ಹಣ ಮಾತ್ರ ಸಿಗುತ್ತೆ, ಉಳಿದಂತ ಹಣವನ್ನ ನೀವು ಮರುಪಾವತಿ ಮಾಡಬೇಕು. ಆದ್ರೆ ಈಗ ಹೊಸ ಒಂದು ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ನೀವು 1 ರೂಪಾಯಿ ಹಣವನ್ನ ಖರ್ಚು ಮಾಡದೆ ಉಚಿತವಾದಂತ ಮನೆಗಳನ್ನ ಪಡೆದುಕೊಳ್ಬಹುದು. ಹೌದು ಸ್ನೇಹಿತರೆ, ಒಂದ್ ವೇಳೆ ನಿಮ್ಮ ಹತ್ರ ಖಾಲಿ ಜಾಗ ಇತ್ತಪ್ಪ ಅಂತಂದ್ರೆ ಅಲ್ಲಿ 1 ರೂಪಾಯಿ ಹಣವನ್ನ ಖರ್ಚು ಮಾಡದೆ ಮನೆ ಕಟ್ಕೊಳ್ಳೋದಕ್ಕೆ ರಾಜ್ಯ ಸರ್ಕಾರನೇ ಸಂಪೂರ್ಣವಾದಂತ ಹಣವನ್ನ ಕೊಡ್ತಾ ಇದೆ. ಒಂದ್ ವೇಳೆ ನಿಮಗೆ ಮನೆನೂ ಇಲ್ಲ, ಜಾಗನೂ ಇಲ್ಲ, ಬಾಡಿಗೆ ಮನೆಯಲ್ಲಿ ಇದ್ರಪ್ಪ ಅಂತಂದ್ರೆ ಸರ್ಕಾರದ ಯೋಜನೆ ಮೂಲಕ ಉಚಿತವಾದಂತ ಮನೆಗಳನ್ನ ಕಟ್ಟಿ ಅವರೇ ನಿಮಗೆ ಉಚಿತವಾಗಿ ಕೊಡ್ತಾ ಇದೆ. ಹೌದು ಸ್ನೇಹಿತರೆ, ಈಗ ಏನು ಹೊಸ ಅಪ್ಡೇಟು ಅಂದ್ರೆ ಯಾವುದೇ 1 ರೂಪಾಯಿ ಹಣವನ್ನ ಖರ್ಚು ಮಾಡದೆ ನೀವು ಉಚಿತವಾದಂತ ಮನೆಗಳನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ಏನು ರಾಜ್ಯದ ಜನರೇನಿದ್ದಾರೆ, ಅರ್ಜಿ ಸಲ್ಲಿಸೋದು ಹೇಗೆ, ಯಾವ ದಾಖಲಾತಿಗಳು ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ದಾಖಲಾತಿಗಳು ಬಂದು ನಿಮಗೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ನಿಮ್ಮ ಒಂದು ರೇಷನ್ ಕಾರ್ಡ್ ಬೇಕಾಗುತ್ತೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ, ವಾಸಸ್ಥಳ ಪ್ರಮಾಣ ಪತ್ರ ಬೇಕಾಗುತ್ತೆ, ಫೋಟೋಗಳು ಬೇಕಾಗುತ್ತೆ, 3 ಫೋಟೋಗಳು ಬೇಕಾಗುತ್ತೆ. ಇನ್ನು ಅರ್ಜಿ ಸಲ್ಲಿಸೋದು ಏನಪ್ಪಾ ಅಂತಂದ್ರೆ, ಗ್ರಾಮೀಣ ಪ್ರದೇಶದವರಾಗಿದ್ರೆ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಇದರ ಒಂದು ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ, ಅಲ್ಲಿ ಅದನ್ನ ಫುಲ್ಫಿಲ್ ಮಾಡಿ ದಾಖಲಾತಿಗಳನ್ನ ಅಟ್ಯಾಚ್ ಮಾಡಿ ಸಬ್ಮಿಟ್ ಮಾಡಬೇಕು. ಇನ್ನು ನಗರ ಪ್ರದೇಶದವರು ಅಂದ್ರೆ ಡಾಕ್ಟರ್ BR Ambedkar ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ ಹಾಗೂ ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮ, ಡಿ ದೇವರಾಜು ಅರಸು ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮ, ಇವುಗಳಲ್ಲಿ ಹೋಗಿ ಎನ್ಕ್ವೈರಿ ಮಾಡಬೇಕು. ಈ ರೀತಿಯಾಗಿ ಉಚಿತವಾದಂಥ ಮನೆಗಳನ್ನ ಕೊಡುವಂತ ಅಪ್ಲಿಕೇಶನ್ ಫಾರ್ಮ್ ಕೊಡಿ ಅಂದ್ರೆ ಕೊಡ್ತಾರೆ. ಆ ಫಾರ್ಮ್ನ ಫುಲ್ಫಿಲ್ ಮಾಡಿ ಅದಕ್ಕೆ ಬೇಕಾಗುವಂತ ದಾಖಲಾತಿಗಳನ್ನ ಅಟ್ಯಾಚ್ ಮಾಡಿ ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕು. ಈ ರೀತಿಯಾಗಿ ರಾಜ್ಯ ಸರ್ಕಾರದ ಯೋಜನೆ ಮೂಲಕ ನೀವು 1 ರೂಪಾಯಿ ಹಣವನ್ನ ಖರ್ಚು ಮಾಡದೆ ಉಚಿತವಾದಂತ ಮನೆಗಳನ್ನ ಪಡೆದುಕೊಳ್ಬಹುದು, ಉಚಿತವಾದಂತ ಮನೆಗಳನ್ನ ಕಟ್ಟಿಸ್ಬೋದು.